ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಇಡ್ಲಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹೋಟೆಲ್ನಲ್ಲಿ ಯಾವ ರೀತಿ ಮಾಡ್ತಾರೆ ಸಾಂಬಾರು ಅದೇ ರೀತಿ ಟ್ರೈ ಮಾಡಿದ್ದೀನಿ. ಹಾಗೆಯೇ ಇಡ್ಲಿ ಮಾಡಿದ್ದೀನಿ. ಪ್ರತಿ ಸಲ ಮಸಾಲ ಇಡ್ಲಿನ ಮಾಡ್ತಿದ್ದೆ, ಬಟ್ ಇವತ್ತು ಸಾಂಬಾರೆಲ್ಲ ಮಾಡೋದ್ರಿಂದ ಮಾಮೂಲಿ ಇಡ್ಲಿನ ಮಾಡ್ತಾಯಿದ್ದೀನಿ. ಇಡ್ಲಿಗೆ ಸಾಂಬಾರು ಮತ್ತು ಚಟ್ನಿನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬೆಂಡೆಕಾಯಲ್ಲಿ ಬೆಂಡೆಕಾಯಿ ಫ್ರೈನ ಮಾಡಿದ್ದೀನಿ. ಸೊ ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಟೇಸ್ಟಿ ಇರುತ್ತೆ. ಸೊ ಆ ಬೆಂಡೆಕಾಯಿ ಫ್ರೈನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಯಾವ ರೀತಿ ಮಾಡಿದೆ ಅನ್ನೋದನ್ನು. ಹಾಗೆಯೇ ಅಮ್ಮಂದು ಒಂದು ಸ್ಯಾರಿ ಇತ್ತು, ಅದ್ರದ್ದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಬಟ್ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಆ ಸ್ಯಾರಿನೂ ನಿಮ್ಮ ಜೊತೆ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಅದ್ರದ್ದು ಬ್ಲೌಸ್ ಕಟ್ಟಿಂಗ್ ಎಲ್ಲ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿನಿ. ಸೊ ಇದನ್ನೆಲ್ಲ ನೋಡೋದಕ್ಕಿಂತ ಮುಂಚೆ ನಾನು ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಇಡ್ಲಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಹೋಟೆಲ್ನಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ನಾನಿಲ್ಲಿ ಮೊದಲಿಗೆ ಒಂದು ಬಟ್ಲಿನಷ್ಟು ತೊಗರಿಬೇಳೆ ಮತ್ತು ಒಂದು ಬಟ್ಲಿನಷ್ಟು ಹೆಸರು ಬೇಳೆನ ತಗೊಂಡು ತೊಳ್ಕೊಂಡು ಆನಂತರ ಅದಕ್ಕೆ ಒಂದು ಮೂರು ನಾಲ್ಕು ಎಷ್ಟಲಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಒಂದು ಟೊಮೊಟೊನ ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಕುಕ್ಕರ್ನ ವಿಷಲ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಇದು ಕೂಗೋದಷ್ಟರಲ್ಲಿ ಇಡ್ಲಿನ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಮಾಮೂಲಿ ಇಡ್ಲಿನ ಮಾಡ್ತಾಯಿದ್ದೀನಿ, ಸಾಂಬಾರು ಮಾಡ್ತಿರೋದ್ರಿಂದ. ಮಾಮೂಲಿಯಾಗಿ ಮಸಾಲೆ ಇಡ್ಲಿನೇ ಮಾಡ್ತಿದ್ದಿದ್ದು, ಬಟ್ ಸಾಂಬಾರೆಲ್ಲ ಮಾಡೋಣ ಅಂತಂದ್ಬಿಟ್ಟು ಇವತ್ತು ಸಾದಾ ಇಡ್ಲಿನ ಮಾಡ್ತಾಯಿದ್ದೀನಿ. ಸೊ ಇಡ್ಲಿ ಹಿಟ್ಟನ್ನೆಲ್ಲ ಮಾಮೂಲಿಯಾಗಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಇಡ್ಲಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಇಡ್ಲಿ ರವೆನ ನಾನು ಮನೇಲೇ ಮಾಡ್ಕೊಳ್ಳೋದು. ಅಕ್ಕಿನ ತೊಳೆದು ಹಾಕ್ಕೊಂಡಿರ್ತೀನಿ, ಬೇಕಂದಾಗ ಮಿಕ್ಸಿ ಮಾಡ್ಕೊಂಬಿಟ್ಟು ಅದರಲ್ಲೇ ರವೆನ ಮಾಡ್ಕೋತೀನಿ. ಸೊ ಇಡ್ಲಿನ ಸ್ವಲ್ಪ ಉದ್ದಿನ ಬೇಳೆನ ನೆನೆಸ್ಬಿಟ್ಟು ಅನ್ನನೂ ಮಿಕ್ಸಿ ಮಾಡಿ ರಾತ್ರಿಯೇ ಉಪ್ಪಾಕಿಟ್ಟಿದ್ದೆ. ಸೊ ಬೆಳಗ್ಗೆಗೆ ಇಡ್ಲಿ ಹಿಟ್ಟು ಚೆನ್ನಾಗಿಯೇ ಬಂದಿತ್ತು. ಸೊ ಇಡ್ಲಿನ ಬೇಯೋದಕ್ಕೆ ಇಟ್ಟು ಇಲ್ಲಿ ಖಾರಕ್ಕೆ ರುಬ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು ಕಾಳುಮೆಣಸು, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದೆರಡು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡೆ. ನಾನಿಲ್ಲಿ ಒಂದು ಒಂದು ಪಾತ್ರೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಹುರ್ಕೋತಾ ಇದ್ದೀನಿ. ಮತ್ತು ಎರಡು ಸ್ಪೂನಷ್ಟು ಧನಿಯಾ ಬೀಜ, ಮತ್ತು ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ, ಮತ್ತು ಒಂದೆರಡು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದೆರಡು ಸ್ಪೂನು ಒಂದೆರಡು ಪೀಸು ಚಕ್ಕೆ, ಮತ್ತು ಒಂದು ಎರಡು ಮೂರು ಮೊಗ್ಗು, ಮತ್ತು ರುಚಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಒಂದು ಆರು ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಮೆಣಸಿನ್ಕಾಯಿ ತುಂಬಾ ಖಾರ ನಮ್ಮ ಮನೇಲಿ, ಸೊ ಹಂಗಾಗಿ ಒಂದು ಆರು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಕಡಿಮೆ ಉರಿನಲ್ಲಿ ಒಂದು ಐದು ಹತ್ತು ನಿಮಿಷ ಹುರ್ಕೋಬೇಕು. ಸೊ ಸ್ಟವ್ ಆಫ್ ಮಾಡೋ ಟೈಮಲ್ಲಿ ಸ್ವಲ್ಪ ಕೊಬ್ಬರಿನೂ ಅದಕ್ಕೆ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡೆ ಅಷ್ಟೇ, ಕೊಬ್ಬರಿ ಏನು ಹುರಿಲಿಲ್ಲ. ಬಟ್ ಸ್ಟವ್ ಆಫ್ ಮಾಡೋ ಟೈಮಲ್ಲಿ ಕೊಬ್ಬರಿನ ಹಾಕಿ ಒಂದು ಎರಡು ಮೂರು ನಿಮಿಷ ಬಿಟ್ಟಿದ್ದೀನಿ. ಸೊ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಫಸ್ಟ್ಗೆ ಒಂದು ಒಂದೆರಡು ಸರಿ ಮಿಕ್ಸಿ ಮಾಡ್ಕೊಂಬಿಟ್ಟು ಸ್ವಲ್ಪ ಪೌಡರ್ ಆದಮೇಲೆ ಅಷ್ಟರಲ್ಲಿ ಕುಕ್ಕರಿಂದು ಬೆಂದಿತ್ತು. ಸೊ ಬೆಂದಿದ್ದಂಥ ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮಸ್ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ತೊಗರಿಬೇಳೆ ಕಡಲೆಬೇಳೆ ಅಂತೂ ತುಂಬಾ ಚೆನ್ನಾಗಿ ಬೆಂದಿತ್ತು. ಸೊ ಇವನ್ನೆಲ್ಲ ದಪ್ಪ ದಪ್ಪನಾಗಿಯೇ ಹಾಕ್ಕೊಂಡಿದ್ನಲ್ವ, ಇವನು ತುಂಬಾ ಬೆಂದಿದ್ವು, ಆದ್ರೂ ತೆಕ್ಕೊಂಡು ಹಾಕ್ಕೊಂಡೆ ಮಿಕ್ಸಿ ಮಾಡೋದಕ್ಕೆ ಅಂದ್ಬಿಟ್ಟು. ಮೊದಲಿಗೆ ಪೌಡರ್ನ ಮಾಡಿಕೊಂಡು ಒಂದೆರಡು ಸಲ ಮಿಕ್ಸಿ ಮಾಡಿಕೊಂಡು ಅದು ಪೌಡರ್ ಆದಮೇಲೆ ಇವನ್ನ ಹಾಕ್ಕೋಬೇಕು. ಹಾಗೆಯೇ ಮಿಕ್ಸಿ ಮಾಡೋದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಸಾಂಬಾರು ಗಟ್ಟಿ ಬರಲಿ ಅಂತ ಅಂದ್ಬಿಟ್ಟು. ಹಾಗೆಯೇ ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡರ್ನು ಹಾಕ್ಕೊಂಡೆ, ಸಾಂಬಾರು ಸ್ವಲ್ಪ ತಿಕ್ಕಾಗಿ ಗಟ್ಟಿಯಾಗಿ ಬರಲಿ ಅಂತ ಅಂದ್ಬಿಟ್ಟು. ಈಗ ಒಗ್ಗರಣೆಗೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ ಒಗ್ಗರಣೆಗೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎಲ್ಲದನ್ನು ಹುರ್ಕೊಂಡು ಹಾಕಿರೋದ್ರಿಂದ ಸಾಂಬಾರು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಖಾರ ಮಿಕ್ಸಿ ಮಾಡಿದ್ನಲ್ಲ ಅದರದ್ದೇ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸಿ ಮಾಡಿದ್ದಂಥ ಖಾರನ ಹಾಕ್ಕೋತಾ ಇದ್ದೀನಿ. ಆ ಖಾರದ ಸ್ಮೆಲ್ಲೇ ಚೆನ್ನಾಗಿತ್ತು, ಅದರಲ್ಲೇ ಗೊತ್ತಾಗ್ತಿತ್ತು ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಇದನ್ನು ಮೊದಲೇ ಖಾರ ಏನು ಕುದಿಸೋಂಗಿಲ್ಲ, ಅದ್ರ ಜೊತೆಗೇ ಬೇಯಿಸಿದ್ದಂಥ ಬೇಳೆನೂ ಹಾಕ್ಕೊಂಡೆ. ಹಾಗೆಯೇ ಯಾವುದೇ ಸಾಂಬಾರಿಗೆ ಆಗಲಿ ಹುಣಸೆಹಣ್ಣು ಹಾಕಲಿಲ್ಲ ಅಂದರೆ ಅದ್ರ ಟೇಸ್ಟೇ ಇರೋಲ್ಲ. ಸೊ ಸ್ವಲ್ಪ ಹುಣಸೆ ರಸನ ಹಾಕಿ, ಸ್ವಲ್ಪ ಬೆಲ್ಲನೂ ಹಾಕಿ, ಉಪ್ಪು ಹಾಕಿ ಕುದಿಯೋಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲೇ ಇಡ್ಲಿನೂ ಬೆಂದಿತ್ತು. ಸೊ ಇಡ್ಲಿನ ತೆಗ್ದು ಹಾಕ್ಕೋತಾ ಇದ್ದೀನಿ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹೋಟೆಲಲ್ಲಿ ಮಾಡೋ ರೀತಿಯೇ ಇಡ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಟ್ರ ಮನೇಲೇ ಅಕ್ಕಿನ ತೊಳೆದು ಹಾಕ್ಕೊಂಬಿಟ್ಟು ರವೆನ ಮಾಡ್ಕೊಳ್ಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಅಂತೂ.
ನೋಡಿ, ಅಷ್ಟರಲ್ಲಿ ಚಟ್ನಿನೂ ರೆಡಿ ಆಯಿತು, ಹಾಗೆಯೇ ಸಾಂಬಾರನ್ನೂ ರೆಡಿಯಾಗಿದೆ. ಇಷ್ಟು ಥಿಕ್ನೆಸ್ಸಾಗಿ ಇರಬೇಕು ಸಾಂಬಾರು. ಸೊ ನೋಡಿ, ಮಾರ್ನಿಂಗ್ ಟಿಫನ್ಗೆ ಪರ್ಫೆಕ್ಟ್ ಆಗಿರುವಂಥ ಇಡ್ಲಿ ಸಾಂಬಾರು ಚಟ್ನಿ ರೆಡಿ ಆಯಿತು. ಈವ್ನಿಂಗ್ ಸ್ನ್ಯಾಕ್ಗೆ ನಾನಿವತ್ತು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತಂದ್ಬಿಟ್ಟು ಬೆಂಡೆಕಾಯಿ ಇದ್ದು, ಸೊ ಬೆಂಡೆಕಾಯಿ ಫ್ರೈನ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಮೊದಲಿಗೆ ಬೆಂಡೆಕಾಯಿನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಂದೆರಡು ಮೂರು ನಿಮಿಷ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು, ನೀರು ನೀರಿನ ಅಂಶ ಇರುತ್ತಲ್ವ, ಸೊ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ನೀರೆಲ್ಲ ಬಿಟ್ಕೊಂಡಿರುತ್ತೆ. ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ತೊಟ್ಟು ಮತ್ತು ಕೆಳಗಡೆನೂ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಮಧ್ಯಕ್ಕೆ ಈ ರೀತಿ ಪೀಸ್ ಮಾಡ್ಕೋಬೇಕು. ಆದಷ್ಟು ಎಷ್ಟು ಚಿಕ್ಕದಾಗ, ತುಂಬ ಚಿಕ್ಕದು ಮಾಡಬಾರ್ದು, ಒಂದು ಬೆಂಡೆಕಾಯಿಯಲ್ಲಿ ನಾಲ್ಕು ಪೀಸ್ ಮಾಡಿಕೊಂಡ್ರೆ ಸಾಕು. ಸೊ ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಬಟ್ಲಿನಷ್ಟು ಕಡಲೆ ಹಿಟ್ಟು, ಆನಂತರ ಒಂದು ಬಟ್ಲಿನಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೋಬೇಕು. ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಇದಕ್ಕೆ ಟೇಸ್ಟ್ ಇರುತ್ತೆ. ಸೊ ನಾನು ಒಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನಮ್ಮನೆ ಖಾರದ ಪುಡಿ ಸ್ವಲ್ಪ ಖಾರನೇ ಇದೆ. ಆನಂತರ ಒಂದು ಬಟ್ಲಿನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಸ್ಪೈಸಸ್ ಎಲ್ಲ ಹಾಕ್ಕೊಳೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ನೀರು ಹಾಕಬಾರ್ದು, ಯಾಕೆಂದರೆ ಬೆಂಡೆಕಾಯಲ್ಲೇ ನೀರಿನ ಅಂಶ ಇರೋದ್ರಿಂದ ತುಂಬ ನೀರು ಹಾಕ್ಬಾರ್ದು. ಸ್ವಲ್ಪ ನೀರನ್ನ ಹಾಗೆ ಚುಮ್ಕಿಸ್ಕೊಂಡು ಆ ಹಿಟ್ಟೆಲ್ಲ ಸ್ವಲ್ಪ ಅಂಟ್ಕೊಳ್ಳೋ ಥರ ಹಾಕ್ಕೋಬೇಕಷ್ಟೇ. ತುಂಬ ನೀರು ಹಾಕ್ಬಾರ್ದು. ಹಾಕ್ಬಿಟ್ರಂತೂ ಬೆಂಡೆಕಾಯಿಗೆ ನೀರು ಹಿಟ್ಟೆಲ್ಲ ಅಂಟ್ಕೊಳ್ಳೋದೇ ಇಲ್ಲ, ಫುಲ್ ನೀರು ನೀರಾಗಿ ಹೋಗ್ಬಿಡುತ್ತೆ. ಸೊ ಎಷ್ಟು ಬೇಕಷ್ಟು ನಿಧಾನಕ್ಕೆ ನೀರನ್ನ ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ಹಿಟ್ಟೆಲ್ಲ ಅಂಟ್ಕೊಳ್ಳೋ ಥರ ಮಾಡ್ಕೋಬೇಕು. ಬೆಂಡೆಕಾಯಿ ಫ್ರೈ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮನೇಲಿ ಎಲ್ರಿಗೂ ಇಷ್ಟನೇ ಆಯಿತು. ಆ ಲೋಳೆ ಲೋಳೆ ಎಲ್ಲ ಕ್ಲೀನಾಗಿ ಫ್ರೈ ಮಾಡಿರ್ತೀವಲ್ವ, ಎಣ್ಣೆಲಿ ಕಾದ್ಕೊಂಡ್ಬಿಟ್ಟು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸಾಸ್ ಜೊತೆ ಅಂತೂ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗಿಗೆ ಪರ್ಫೆಕ್ಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬಹುದು. ಮಾಮೂಲಿಯಾಗಿ ಬೋಂಡ ಬಜ್ಜಿಗಳನ್ನ ಮಾಡ್ಕೋತಾನೆ ಇರ್ತೀವಿ. ಸೊ ಮನೇಲಿ ಯಾವ್ದಾದ್ರು ತರಕಾರಿ ಇದ್ದರೆ ಈ ರೀತಿ ಟ್ರೈ ಮಾಡೋದ್ರಿಂದ ಸೊ ಹೆಲ್ತಿನೂ ಇರುತ್ತೆ ಮತ್ತು ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಸೊ ಎಲ್ಲರೂ ಟ್ರೈ ಮಾಡ್ಬೋದು ಬೆಂಡೆಕಾಯಿ ಫ್ರೈನ, ತುಂಬಾ ಚೆನ್ನಾಗಿತ್ತು. ನಾವು ಬರೀ ಯೂಟ್ಯೂಬಲ್ಲಿ ನೋಡಿ ಮಾಡೋದಕ್ಕಿಂತ ಮನೇಲೇ ಮಾಡಿಕೊಂಡು ತಿಂದು ಅದರ ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡ್ರೆ ಅದ್ರ ಟೇಸ್ಟ್ ಏನು ಅಂತ ಗೊತ್ತಾಗುತ್ತೆ. ಸೊ ನಾವು ಮಾಡೋ ಅಡುಗೆಗಳು ಕೆಲವರಿಗೆ ಇನ್ಸ್ಪಿರೇಷನ್ ಆದರೆ ಅಷ್ಟೇ ಸಾಕು. ಸೊ ಬೆಂಡೆಕಾಯಿನೂ ಫ್ರೈನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂತು. ಸೊ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಆ ಹಿಟ್ಟೆಲ್ಲ ಕೆಳಗಡೆ ಬಿದ್ದಿರುತ್ತೆ. ಸೊ ಅದನ್ನೆಲ್ಲ ತೆಗೆದುಬಿಟ್ಟು ಕೈಯಲ್ಲೇ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ನೀಟಾಗಿ ಅಂಟ್ಕೊಳ್ಳುತ್ತೆ ಬೆಂಡೆಕಾಯಿಗೆ. ಸೊ ಈ ರೀತಿ ಸ್ವಲ್ಪನೇ ನೀರು ಹಾಕ್ಕೊಂಡು ಎಲ್ಲ ನೀಟಾಗಿ ಅಂಟ್ಕೊಳ್ಳೋಂಗೆ ಮಾಡಿಕೊಂಡು ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಂಡೆಕಾಯಿ ಫ್ರೈ ಅಂತೂ. ಟೊಮೊಟೊ ಸಾಸ್ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಆಯಿತು. ಸೊ ನೀವು ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಮ್ಮಂದೊಂದು ಸ್ಯಾರಿ ಇದೆ, ರಿಲೇಷನ್ ಮದುವೆಲಿ ಕೊಟ್ಟಿದ್ದು ಗಿಫ್ಟ್ ಸ್ಯಾರಿ. ಬಟ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಅದು ಕಲರ್ ಕಾಂಬಿನೇಷನ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಪಿಂಕ್ಗೆ ಡಾರ್ಕ್ ಗ್ರೀನ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೊ ಸೂಪರಾಗಿದೆ ಸ್ಯಾರಿ ಮಾತ್ರ. ಇದೇನು ಸಿಲ್ಕ್ ಸ್ಯಾರಿ ಅಲ್ಲ, ಬಟ್ ಮಾಮೂಲಿ ಜರಿ ಸ್ಯಾರಿಗಳು ಬರ್ತಾವಲ್ಲ ಅದೇ ಸ್ಯಾರಿ. ಬಟ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಬಾರ್ಡರು ಕಾಪರಲ್ಲಿ ಬಂದಿದೆ, ಗೋಲ್ಡಲ್ಲ ಇದು ಕಾಪರು. ತುಂಬಾ ಚೆನ್ನಾಗಿದೆ ಸ್ಯಾರಿ. ಮತ್ತು ಈ ಡಾರ್ಕ್ ಗ್ರೀನು ಪಿಂಕ್ಗೆ ಕಾಂಬಿನೇಷನ್ ಬಂದಿರೋದು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದಕ್ಕೇನಾದರೂ ಡಿಸೈನ್ ಮಾಡಿಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡೋಣ ಅಂದ್ಕೊಂಡೆ. ಬಟ್ ಹೊರ್ಗಡೆಯಿಂದ ಇದನ್ನೇನು ಹಾಕೋದಕ್ಕೆ ಕಾಪರಲ್ಲಿ ಯಾವುದೂ ಇಲ್ಲ ನನ್ನ ಹತ್ರ. ಬಾರ್ಡರ್ಗೆ ಏನಾದರೂ ಡಿಸೈನ್ ಮಾಡೋಣ ಅಂತಂದರೆ. ಸೊ ಗೋಲ್ಡ್ ಕಲರಲ್ಲಿದ್ದಾವೆ, ನೋಡೋಣ. ಬಾರ್ಡರೆಲ್ಲ ತುಂಬ ದೊಡ್ಡದಾಗಿ ಬಂದಿದೆ ಅಲ್ವಾ. ಸೊ ಈ ಬಾರ್ಡರ್ನ ತೆಗೆದ್ಬಿಟ್ಟು ಬ್ಲೌಸ್ಗೆ ಏನಾದರೂ ಡಿಸೈನ್ ಮಾಡೋಣ ಅಂದ್ಕೊಂಡೆ. ಬ್ಲೌಸು ಅಷ್ಟೇ ತುಂಬಾ ದೊಡ್ಡದು ಬಂದಿದೆ. ಸೊ ಅಷ್ಟೊಂದು ಬ್ಲೌಸ್ ಪೀಸ್ ಬೇಕಾಗಿಲ್ಲ, ಹಾಗಾಗಿ ಒಳಸೆರ್ಗಿಗೆ ಹೋಗೋ ಹಂಗೆ ಸ್ವಲ್ಪ ಪೀಸ್ನ ಗ್ರೀನ್ ಕಲರಿಂದು ಸ್ವಲ್ಪ ಬಿಟ್ಟೇನೆ ಕಟ್ ಮಾಡಿಕೊಂಡೆ. ಬ್ಲೌಸ್ ಪೀಸು ತುಂಬಾ ದೊಡ್ಡದಿದೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಬಟ್ಟೆ. ವೇಸ್ಟ್ ಮಾಡೋದಕ್ಕಿಂತ ಸ್ಯಾರಿಯಲ್ಲೇ ಬಿಟ್ಟರೆ ಅಟ್ಲೀಸ್ಟ್ ಒಂದು ನೆರಿಗೆನಾದರೂ ಜಾಸ್ತಿ ಬರುತ್ತೆ ಸ್ಯಾರಿಗೆ. ಸೊ ಹಾಗಾಗಿ ಸ್ವಲ್ಪ ಪೀಸ್ನ ಬಿಟ್ಟೆ ಕಟ್ ಮಾಡಿಕೊಂಡೆ. ಒಂದು ಮೀಟರ್ಗಿಂತ ಜಾಸ್ತಿನೇ ಇದೆ ಪೀಸು. ಅದು ಸೀರೆ ಪನ್ನ ಅಂತಂದರೆ ತುಂಬಾ ಜಾಸ್ತಿ ಆಗುತ್ತೆ ಬಟ್ಟೆ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆನ ಬಿಟ್ಟೇ ಸ್ಯಾರಿನ ಕಟ್ ಮಾಡಿಕೊಂಡೆ. ನೋಡೋಣ ಯಾವ ರೀತಿ ಬ್ಲೌಸ್ನ ಇದಕ್ಕೆ ಸ್ಟಿಚ್ ಮಾಡ್ಬೋದು ಅಂತ. ನಮಗೆಲ್ಲ ಆದರೆ ಯಾವ ರೀತಿನಾದರೂ ಸ್ಟಿಚ್ ಮಾಡ್ಕೋಬಹುದು, ಬಟ್ ಅಮ್ಮಂಗೆ ಅಲ್ವಾ ತುಂಬಾ ಓವರಾಗಿ ಸಿಗಿ ಸ್ಟಿಚ್ ಎಲ್ಲ ಮಾಡೋಕ್ಕಾಗಲ್ಲ, ಅಂದರೆ ಡಿಸೈನ್ ಎಲ್ಲ ಮಾಡೋಕ್ಕಾಗಲ್ಲ. ಸಿಂಪಲ್ಲಾಗಿಯೇ ಸ್ವಲ್ಪ ಏಜ್ ಆದವ್ರಿಗೆ ಯಾವ ರೀತಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಆ ರೀತಿ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ. ಸ್ವಲ್ಪ ಡಿಸೈನ್ಸನ್ನು ಸರ್ಚ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರದ್ದು ಬ್ಲೌಸು ಸ್ಟಿಚ್ ಮಾಡ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.